ರಾಜ್ಯ ರಾಜಕಾರಣದ ಮಟ್ಟಿಗೆ ಮಾತನಾಡಬೇಕು ಅಂತ ಹೇಳಿದ್ರೆ ಸ್ವಂತ ಬಲದ ಮೇಲೆ ಗೆಲ್ಲುವಂತಹ ಒಂದು ಮೂವತ್ತರಿಂದ ಮೂವತ್ತೈದು ರಾಜಕಾರಣಿಗಳಿದ್ದಾರೆ. ಚಿಹ್ನೆ ಯಾವುದಾದ್ರೂ ಹಾಕಿ ನೀವು ಅವ್ರಿಗೆ. ದಿವಂಗತ ಉಮೇಶ್ ಕತ್ತಿ ಅವ್ರನ್ನು ಸೇರಿಸ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಕೆಲವರಿಗೆ ಚಿಹ್ನೆ ಎನ್ನುವುದು ಒಂದೊಂದು ಆ ಕ್ಷಣಕ್ಕೆ ಬೇಕಿರತಕ್ಕಂಥ ಒಂದು ಸಾಧನ ಅಷ್ಟೇ. ಇದ್ರಾಚೆಗೂ ಗೆಲ್ಲುವಂತಹ ಸಾಕಷ್ಟು ಕೆಪಾಸಿಟಿ ಇರ್ತಕ್ಕಂಥ ರಾಜಕಾರಣಿಗಳು ಮೂರು ಪಕ್ಷಗಳಲ್ಲೂ ಇದ್ದಾರೆ. ಅಂಥ ಕೆಪಾಸಿಟಿ ಇದ್ದಂಥ ಒಬ್ಬ ಮನುಷ್ಯ ಯಾರು ಅಂತ ಹೇಳಿದ್ರೆ ಅದು ರಾಜಣ್ಣ. ಮಧುಗಿರಿ ಭಾಗದಲ್ಲಿ ದೊಡ್ಡ ಹೆಸರನ್ನ ಮಾಡಿದಂಥ ರಾಜಕಾರಣ. ನೀವು ಜೆ ಡಿ ಎಸ್ಗೆ ಹೋದರೂ ಇದೇ ಕಥೆನೇ, ಕಾಂಗ್ರೆಸ್ಸಲ್ಲಿ ಇದ್ದರೂ ಇದೇ ಕಥೆನೇ, ನಾಳೆ ಬಿ ಜೆ ಪಿಯವ್ರು ಕರೆದ್ರೂ ಇದೇ ಕಥೆನೇ ರಾಜಣ್ಣ ಅವರ ವಿಚಾರದಲ್ಲಿ. ಆದರೆ ಈ ಕಾನ್ಫಿಡೆನ್ಸ್ ಇದೆಯಲ್ಲ, ಈ ಕಾನ್ಫಿಡೆನ್ಸ್ ಎನ್ನುವುದು ಅಹಂ ಆಗಲಿಕ್ಕೆ ಬಿಡಬಾರದು. ಯಾವುದೇ ರಾಜಕಾರಣಿ ಆತ್ಮವಿಶ್ವಾಸವನ್ನು ಅಹಂಕಾರದ ಮಟ್ಟಿಗೆ ತೆಗೆದುಕೊಂಡು ಹೋಗಬಾರದು ಎನ್ನುವುದಕ್ಕೆ ರಾಜಣ್ಣ ಅವರ ಈ ಒಂದು ಮಾತು, ಆ ಮಾತಿನಿಂದ ಆಗಿದ್ದಿರಬಹುದಾದಂತಹ ಈ ಟೋಟಲ್ ಫಜೀತಿ ಇದೆಯಲ್ಲ, ಇದೊಂದು ಸಾಕ್ಷ್ಯಾಗಿ ನಾವು ಕನ್ಸಿಡರ್ ಮಾಡಬೇಕು. ಇದೇ kn rajanna ಒಂದು ಕಡೆ ರಾಹುಲ್ ಗಾಂಧಿ ಏಳು ಎಂಟು ಅಡಿಯ ಚುನಾವಣೆಗೆ ಕೊಟ್ಟಿರ್ತಕ್ಕಂಥ ದಾಖಲೆ ಇಟ್ಕೊಂಡು ಒಂದು P P T power point ಪ್ರೆಸೆಂಟೇಷನನ್ನು ಒಂದು ಕೊಟ್ಟು ಯಾವ ರೀತಿ ಮತಗಳವು ನಡೆದಿದೆ, ನಮ್ಮ ರಾಜ್ಯದ ಮತದಾರರು ಯಾವ್ಯಾವ ರಾಜ್ಯಕ್ಕೆ ಹೋಗಿ ಓಟನ್ನು ಮಾಡಿದ್ದಾರೆ, ನಾಲ್ಕು ನಾಲ್ಕು ರಾಜ್ಯಗಳಲ್ಲಿ ಹೇಗೆ ಓಟ್ ಮಾಡಿದ್ದಾರೆ ಇವರು, ಒಬ್ಬನೇ ಎಷ್ಟೆಷ್ಟು ಕಡೆ ವೋಟ್ ಮಾಡಿದ್ದಾನೆ, ಯಾವ ರೀತಿಯಲ್ಲಿ ಮತಗಳವು ನಡೆದಿದೆ, ಈ ಘೋಸ್ಟ್ ವೋಟರ್ಗಳು ಹೇಗೆ ಸೃಷ್ಟಿಯಾದರು, ಚಿಕ್ಕ ಚಿಕ್ಕ ಪ್ರದೇಶಗಳಲ್ಲಿ ಹೆಚ್ಚೆಚ್ಚು ಜನ ಹೇಗೆ ವಾಸ ವಾಸ ಮಾಡ್ತಾ ಇದ್ರಲ್ಲಿ, ಇದೆಲ್ಲ ಹೇಗೆ ಒಂದು ಸ್ಕ್ಯಾಮ್ ನಡೆದಿದೆ ಅಂತ ಹೇಳ್ತಾ ಇರುವಂಥ ಹೊತ್ತಲ್ಲೇ ರಾಜಣ್ಣ ನಮ್ಮ ಕಾಲದಲ್ಲೇ ಆಗಿದ್ದಿದ್ದು ವೋಟರ್ ಲಿಸ್ಟು, ನಾವೇ ಏನಾದರೂ ಮಾಡಬೇಕಾಗಿತ್ತು ಅಂತ ಹೇಳಿದ ಮಾತ್ರಕ್ಕೆ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿ ಇವತ್ತು ಅರ್ಧಚಂದ್ರ ಪ್ರಯೋಗ ಆಯಿತಾ. ರಾಜಣ್ಣ ರಾಜೀನಾಮೆ ಕೊಟ್ಟುಬಿಟ್ರು, ರಾಜಣ್ಣ ರಾಜೀನಾಮೆ ಕೊಟ್ಟುಬಿಟ್ರು. ರಾಜಣ್ಣ ರಾಜೀನಾಮೆ ಕೊಟ್ಟು ಸಚಿವ ಸಂಪುಟದಿಂದ ನನಗೇನೋ ವಯಸ್ಸಾಗ್ಬಿಟ್ಟಿದೆ, ನನಗೇನೋ ಕಾಯಿಲೆ ಬಂದುಬಿಟ್ಟಿದೆ, ನನಗಾಗಲ್ಲ ಅಂತ ಹೋಗಿದ್ದಲ್ಲ. ಸ್ಟ್ರೈಟ್ ಅವೇ ರಾಜಕಾರಣ ಬಲ್ಲಂತಹ ಚಿಕ್ಕ ಹುಡುಗನ ಕೇಳಿದ್ರು ಹೇಳಿಬಿಡ್ತಾರೆ, ಹೈಕಮಾಂಡ್ ರಾಜಣ್ಣನನ್ನು ಆಚೆ ಹಾಕಿ ಅಂತ ಹೇಳಿತು. ರಾಜಣ್ಣನಿಗೆ ರಾಜೀನಾಮೆ ಕೊಡದೆ ಬೇರೆ ದಾರಿ ಇರಲಿಲ್ಲ. ಅದೇ ಕಾರಣಕ್ಕೆ ಬೆಳಗ್ಗೆ ಹೋಗಿದ್ದಾರೆ, ಸಿದ್ದರಾಮಯ್ಯ ಎದುರುಗಡೆ ಕೂತ್ಕೊಂಡಿದ್ದಾರೆ, ಈ ಥರ ರಾಜೀನಾಮೆ ಕೊಡಬೇಕಂತಪ್ಪ ಅಂತ ಹೇಳಿದ್ದಾರೆ. ನೀವು ಹೇಳಿ ಸಿದ್ದರಾಮಯ್ಯನವರೇ, ನೀವು ಹೇಳಿ ಕೊಟ್ಬಿಡ್ತೀನಿ, ಇನ್ಯಾರಿಗೂ ನಾನು ಕೇರ್ ಮಾಡಲ್ಲ, ಇಲ್ಲಪ್ಪ ಕೊಡಬೇಕು ಅಂತ ಹೇಳಿದ ತಕ್ಷಣ ಅಲ್ಲೇ ಇದ್ದ ಒಂದು ಪತ್ರವನ್ನು ತೆಗೆದುಕೊಂಡು ರಾಜೀನಾಮೆಯನ್ನು ಗೀಚಿ ಎದ್ದು ಬಂದಿದ್ದಾರೆ ರಾಜಣ್ಣ. ಯಾಕಾಯಿತು ಹೀಗೆ? ಒಂದು ಪಕ್ಷ ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇರಬೇಕಾದ್ರೆ ಆ ಪಕ್ಷದ ಒಳಗಡೆನೆ ಆ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಅಪಸ್ವರ ಬರಬಹುದಾ? ಅಥವಾ ರಾಜಣ್ಣ ಹೇಳಿದ್ದೇ ನಿಜ ಇತ್ತಾ? ರಾಜಣ್ಣನ ಸ್ಟೇಟ್ಮೆಂಟ್ ಅಲ್ಟಿಮೇಟ್ ಇತ್ತಾ ಇಲ್ಲಿ? ಇದನ್ನು ಸಹಿಸಲಾಗದೆ ಹೈಕಮಾಂಡ್ ಕಡೆಯಿಂದ ಸಂದೇಶ ಬಂತ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಇದರಲ್ಲಿ ನಂಜಪ್ಪ ಕಾಳೇಗೌಡರಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ನಂಜಪ್ಪ ಕಾಳೇಗೌಡ್ರೆ. ಮೋಹನ್ ವಿಶ್ವ ಅವರಿದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಿಮಗೆ ಮೋಹನ್ ವಿಶ್ವ. ನಟರಾಜ್ ಗೌಡ್ರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಟರಾಜ್ ಗೌಡ್ರೆ. ನಟರಾಜ್ ಗೌಡ್ರೆ, ಈಗ ರಾಹುಲ್ ಗಾಂಧಿ ನಾನು ಆಟಮ್ ಬಾಂಬ್ ಹಾಕ್ಬಿಡ್ತೀನಿ ಬಿ ಜೆ ಪಿ ಮೇಲೆ ಅಂತ ಏನೋ ಹೇಳ್ತಾ ಇದ್ರು. ಅಂದರೆ ಬಹುಶಃ ಈ ವಿಚಾರ ಅಂದರೆ ಎಲೆಕ್ಷನ್ ಕಮಿಷನ್ನ ವಿಚಾರಗಳು, ಮತಗಳವು, ಘೋಸ್ಟ್ ವೋಟರ್ಗಳು, ಈ ಥರದೊಂದು ಅಕ್ರಮ ಪಟ್ಟಿ, ಇದ್ರ ಬಗ್ಗೆ ಅವರು ಆಟಮ್ ಬಾಂಬ್ ಹಾಕ್ತೀನಿ ಅಂತ ಹೇಳಿದರು. ಇದರ ಮಧ್ಯೆ ಈ ಆಟಮ್ ಬಾಂಬನ್ನು ಮೀರಿಸುವ ರೀತಿಯಲ್ಲೋ, ಆಟಮ್ ಬಾಂಬ್ನ ವೀಕ್ ಮಾಡುವ ರೀತಿಯಲ್ಲೋ ರಾಜಣ್ಣ ನಿಮ್ಮ ಪಕ್ಷದ ಪಾಲಿಗೆ ಸೂಸೈಡ್ ಬಾಂಬರ್ ಆಗ್ಬಿಟ್ರ ಅಂತ?
ಇಲ್ಲ, ಆ ರೀತಿ ಏನಿಲ್ಲ.
ಹ್ಞೂ
ಸಿ, ಹೇಳಿಕೆಗಳನ್ನು ಹೇಳಬೇಕಾದ್ರೆ ಮಾನ್ಯ ರಾಜಣ್ಣನವರು ಒಂದು ಬಂದಿದೆ ಒಂದು ಸಿ, ಯಾಕಂದರೆ ರಾಜ್ಯ ಸರ್ಕಾರ ಆ ವೋಟರ್ ಲಿಸ್ಟನ್ನು ಪರಿಶೀಲನೆ ಮಾಡಿ ಅದ್ರ ಮೇಲೆ ನಿಯಂತ್ರಣ ತಗೊಳ್ಳುವಂಥದ್ದು ಅಥವಾ ಚುನಾವಣಾ ಆಯೋಗಕ್ಕೆ ನಿರ್ದೇಶನ ಕೊಡುವಂಥದ್ದು ರಾಜ್ಯ ಸರ್ಕಾರ ಮಾಡೋದಿಲ್ಲ. ಬಟ್ ಅದು ಮನವಿಗಳು ಮಾಡ್ತಾ ಇರ್ತೀವಿ ಕಾಲ ಕಾಲಕ್ಕೆ, ಪಕ್ಷಗಳಾಗಿ, ರಾಜಕೀಯ ಪಕ್ಷಗಳಾಗಿ ನಾವು ಮನವಿಗಳನ್ನ ಮಾಡ್ತಾ ಇರ್ತೀವಿ. ಅದನ್ನು ಪರಿಷ್ಕರಣೆ ಮಾಡಿ ಅರ್ಹ ಪಟ್ ಮತದಾರರು ಉಳ್ಕೋಬೇಕು, ಯಾರನ್ನು ಡಿಲೀಟ್ ಮಾಡಬಾರ್ದು, ಈ ರೀತಿ ನಾವು ಕೇಳ್ತಾನೆ ಇರ್ತೀವಿ. ಆದರೆ ಇದನ್ನು ಅವರು ಮಾತನಾಡುವ ಭರದಲ್ಲಿ ಆ ರೀತಿ ಹೇಳಿಕೆಯನ್ನು ರಾಜಣ್ಣನವರು ಕೊಟ್ಟಿದ್ದಾರೆ. ಆ ಥರ ಹೇಳಿಕೆ ಕೊಡಬಾರ್ದಾಗಿತ್ತು, ಈ ರೀತಿ ಪರಿಸ್ಥಿತಿ ಬರಬಾರ್ದಾಗಿತ್ತು. ಆದರೆ ಇಡೀ ದೇಶದಲ್ಲಿ ಏನು ಮತಗಳ್ಳತನ ನಡೆದಿದೆ, election commission B J P ಜೊತೆ ಹೆಂಗೆ ಕೈ ಜೋಡಿಸಿ,
ಈಗ ನಾಲ್ಕು ನಾಲ್ಕು ರಾಜ್ಯಗಳಲ್ಲಿ ವೋಟಿಂಗ್ ಆಗಬೇಕಾದ್ರೆ ಒಂದು ಪಾರ್ಟಿ ಕಂಟ್ರೋಲ್ ಇರುತ್ತೆ, ಅದ್ರ ಮೇಲೆ ಚುನಾವಣಾ ಆಯೋಗ ಮಾಡಬೇಕಾದ ಕೆಲಸವನ್ನು ಒಂದು ಪಾರ್ಟಿ ಕಂಟ್ರೋಲ್ ಮಾಡಬೇಕಾದ.
ಹೌದು, ಕೇಂದ್ರ ಸರ್ಕಾರ ಪಕ್ಷ ಯಾವ ಪಕ್ಷ ಇದೆ, ಆಳ್ವಿಕೆ ಪಕ್ಷ ಇದೆ, ಹ್ಞೂ
ರಾಹುಲ್ ಗಾಂಧಿ ಆರೋಪಿಸಿದ್ದು, ಈಗ ನಮ್ಮ ರಾಜ್ಯದಲ್ಲಿ ಒಬ್ಬ ವೋಟರ್ ಹಾಕಿದ್ದಾನೆ, ವೋಟ್ ಹಾಕಿದ್ದಾನೆ, ಬೇರೆ ರಾಜ್ಯಕ್ಕೂ ಹೋಗ್ತಾನೆ, ಅಥವಾ ಇನ್ಯಾವುದೋ ನಾಲ್ಕು ರಾಜ್ಯಗಳ ಒಬ್ಬನೇ ಮತದಾರ ಹಾಕ್ತಾನೆ ಅಂದಾಗ ಇದು ನಾವು ಪಟ್ಟಿ ಸರಿ ಮಾಡಬೇಕಾಗಿತ್ತು, ನಮ್ಮ ಅವಧಿಯಲ್ಲಿ ವೆನ್ರಿ ಪಟ್ಟಿ ಆಗಿದ್ದು ಅಂತೇಳಿ ರಾಜಣ್ಣ ಹೇಳಿದಾಗ ಅದು ಬಾಲಿಶವಾಗಿತ್ತಾ ಸರಿಯಾಗಿತ್ತಾ ಆ ಸ್ಟೇಟ್ಮೆಂಟ್ ಅಂತ?
ಹೌದು, ಇಲ್ಲ, ಆ ಹೇಳಿಕೆ ಸರಿ ಇರಲಿಲ್ಲ, ಆ ಹೇಳಿಕೆ ಸರಿ ಇಲ್ಲ.
ಓಕೆ, ಆ ಥರ ಕಂಟ್ರೋಲ್ ಬರೋಕ್ಕಾಗಲ್ಲ ಯಾವುದೇ ಎಲೆಕ್ಷನ್ ಕಮಿಷನ್ ಮೇಲೆ, ಯಾವುದೇ ಸ್ಟೇಟ್ ಅಥವಾ ಯಾವುದೇ ಪಾರ್ಟಿ ಮಾಡೋಕ್ಕಾಗಲ್ಲ.
ಮೊದಲು ಹೇಳ್ತಾರೆ ಪಾರ್ಟಿಗಳು ಕಂಟ್ರೋಲ್ ಬರಲ್ಲ, ಸ್ಟೇಟ್ ಗೌರ್ಮೆಂಟ್ ಕೂಡ ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಓ ಓಕೆ.
ಆದರೆ ಮನವಿಗಳನ್ನ ಮಾಡ್ಬೋದು ಪರಿಷ್ಕರಣೆ ಮಾಡಬೇಕಾದ್ರೆ.
ಹ್ಞೂ ಹ್ಞೂ
ಸೊ ಈಗ ಬಿ ಜೆ ಪಿಗೆ ಏನಾಗಿದೆ ಅಂದರೆ ಮಂಡ್ಯದಲ್ಲಿ
ನಿಮ್ಗೆ ಬೇರೆ ರಾಜ್ಯದಲ್ಲೂ ಇದೇ ಥರ ಇವನು ವೋಟರ್ ಮಾಡ್ತಾನೆ, ಅಲ್ಲೂ ಆ ಲಿಸ್ಟಲ್ಲ ಹೆಸರಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತದು ಮಾಡೋಕ್ಕೆ?
ಇಲ್ಲ, ಅದು ಮಾಹಿತಿ ಇದೆಯಲ್ಲ. ಈಗ ನಾವು ಒಂದೇ ಒಂದು ವಿಧಾನಸಭಾ ಕ್ಷೇತ್ರವನ್ನು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಧ್ಯಯನ ಮಾಡಿದ್ಮೇಲೆ ನಮಗೆ ಅಲ್ಲಿ ಬಂದಿದೆ, ಮಾಹಿತಿ ಬಂದಿದೆ.
ಹ್ಞೂ ಹ್ಞೂ
ಒಂದೇ
ರಾಜಣ್ಣ ಸ್ಟೇಟ್ಮೆಂಟ್ ಸರಿ ಇತ್ತಾ ಸರಿ ಇಲ್ವಾ ನಟರಾಜ್ ಗೌಡ್ರೆ? Be specific.
ಇಲ್ಲ, ಆ ಆ ಸ್ಟೇಟ್ಮೆಂಟು ಈ ಸಮಯಕ್ಕೆ ಸರಿ ಇಲ್ಲ, ಸೂಕ್ತವಾಗಿರಲಿಲ್ಲ.
ಇನ್ಯಾವ ಸಮಯಕ್ಕೆ ಸೂಕ್ತ ಅಂತ.
ಸತ್ಯ ನಾನು ಕೇಳ್ತ ಸತ್ಯನ ಸುಳ್ಳ?
ರಾಜ ನೋಡಿ, ರಾಜ ಈಗ ನೋಡಿ, ಇಲ್ಲ ಇಲ್ಲ ನೋಡಿ, ರಾಜ್ಯ ಸರ್ಕಾರ ಚುನಾವಣಾ ಆಯೋಗವನ್ನು ಕಂಟ್ರೋಲ್ ಮಾಡಲ್ಲ.
ಒಂದು ನಿಮಿಷ ಒಂದು ನಿಮಿಷ, ಏನೇನೋ ಮಾತಾಡ್ಬಿಟ್ಟಿದ್ದೀನಿ, ವೆಯ್ಟ್. ಓಕೆ,
ನಂಬರ್ ಒನ್, ರಾಜ್ಯ ಸರ್ಕಾರ ಚುನಾವಣಾ ಆಯೋಗದ ಮೇಲೆ ದಬ್ಬಾಳಿಕೆನೂ ಮಾಡೋಕ್ಕಾಗಲ್ಲ, ಕೇಂದ್ರ ಸರ್ಕಾರ ಮಾಡ್ತಾ ಇದ್ದೇವೆ.
ರಾಜಣ್ಣ ಅಪ್ರಿಯವಾದ ಸತ್ಯವನ್ನು ಹೇಳಿದ್ರ? ಅಪ್ರಿಯವಾದ ಸತ್ಯವನ್ನು ರಾಜಣ್ಣ ಹೇಳಿದ್ರ?
ಇಲ್ಲ ನೋಡ್ರಿ, ಇದು ಈಗ ಇಡೀ ದೇಶದಲ್ಲಿ ಮತಗಳ್ಳತನದ ಮೇಲೆ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟದ ತೀವ್ರತೆಯನ್ನು ಯಾವುದೋ ನಾಯಕರ ಹೇಳಿಕೆಯಿಂದ ಅದನ್ನು ಸಡಿಲ ಮಾಡುವಂಥದ್ದು ಅಗತ್ಯ ಈ ಸಮಯದಲ್ಲಿ ಇಲ್ಲ. ಬಿ ಜೆ ಪಿ ಇದನ್ನು ಕಾಯ್ತಾ ಇತ್ತು. ಬಿ ಜೆ ಪಿ ಆಗಲಿ, ಕೆಲವು ಬಿ ಜೆ ಪಿಯ ಮುಖವಾಣಿಯ ಕೆಲವು ರಾಷ್ಟ್ರೀಯ ಪ ಏನು ಚಾನಲ್ಗಳಿದ್ದಾವೆ, ಇದನ್ನು ಕಾಯ್ತಾ ಇತ್ತು. ರಾಜಣ್ಣನವರು ನೋಡ್ರಿ, ಕೆಲವು ಸಲ ಹೇಳ್ಬೇಕಾದಾಗ ಹೇಳ್ಬಿಟ್ಟಿದ್ದಾರೆ ಅದನ್ನು ಮಾತಿನ ಭರಾಟೆಯಲ್ಲಿ ಆ ಮಾತು ಬಂದಿದೆ, ಏನು ನಮ್ಮ ರಾಜ್ಯ ಸರ್ಕಾರನೇ ಅದನ್ನು ಮಾಡ್ಬೋದಾಗಿತ್ತು ಅಂತ.
ಹ್ಞೂ ಓಕೆ. ಹ್ಞೂ
ಆ ರೀತಿ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ. ಹ್ಞೂ
ಆದರೆ ಕೇಂದ್ರ ಸರ್ಕಾರ ಅವ್ರ ನಿರ್ದೇಶನ ಮತ್ತು ಚುನಾವಣಾ ಆಯೋಗ ತಮ್ಮ ತೀರ್ಮಾನಗಳ ಮುಖಾಂತರ ಮತ ಪರಿಷ್ಕರಣೆ ಮಾಡುವಂಥದ್ದು.
ಹ್ಞೂ
ಸೊ ಇಲ್ಲಿ ಆಗಿರ್ತಕ್ಕಂತಹ ನಾವು ಹೋರಾಟ ಏನು ಮಾಡ್ತಾ ಇದ್ದೀವಿ, ಇದೇ ಹೇಳಿಕೆಗೂ ರಾಜಣ್ಣನವರ ಹೇಳಿಕೆಗೂ ಹೊಂದಾಣಿಕೆ ಅಲ್ಲ, ಅದರ ವಿರುದ್ಧವಾದ ಹೇಳಿಕೆ ಆಗಿದೆ ಅದು ಅನ್ನೋ ಪರಿ ಪರಿಗಣಿಸಿ ಅದು ಚರ್ಚೆ ಆಗ್ತಾ ಇದೆ ಪಕ್ಷದಲ್ಲಿ.
ಹ್ಞೂ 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 ರಾಜಣ್ಣ ಅವ್ರನ್ನ ಈಗ ಸಂಪುಟದಿಂದ ನೀವು ಆಚೆ ಹಾಕಿದ್ದ, ರಾಜಣ್ಣ ರಾಜೀನಾಮೆ ಕೊಟ್ಬಿಟ್ಟು ಗೌರವಾನ್ವಿತವಾಗಿ ಆಚೆ ನಡೆದು ಬಿಟ್ರ?
ಈಗ ನೋಡಿ, ಆ ಚರ್ಚೆ ಆಗ್ತವೆ. ಯಾರು ಹಠ ಮಾಡಿ ನಾನು ಇಲ್ಲೇ ಉಳಿತೀನಿ ಅಂತ ಹೇಳಿ ರಾಜಣ್ಣನವ್ರೇನು ಹಠ ಮಾಡಿಲ್ಲ. ಈಗ ಯಡಿಯೂರಪ್ಪನವ್ರನ್ನ ರಾಜ ಮುಖ್ಯಮಂತ್ರಿ ಕೆಳಗಿಳಿಸ್ಬೇಕಾದ್ರೆ, ಅರೆಸ್ಟ್ ಮಾಡಬೇಕಾದ್ರೆ ಎರಡು ದಿನ ಕಾಣೆ ಆಗ್ಬಿಟ್ಟಿದ್ರು ಅವರು, ರಾಜೀನಾಮೆ ಕೊಡಲ್ಲ ಅಂತ ಓಡೋಗ್ಬಿಟ್ಟಿದ್ರು.
ಹ್ಞೂ
ಸೊ ಆ ಪೊಲೀಸ್ನವರು ಮನೆ ಮುಂದೆ ಹೋದಾಗ ಒತ್ತಾಯಪೂರ್ವಕವಾಗಿ ಅವ್ರನ್ನ ಅರೆಸ್ಟ್ ಮಾಡಿ ರಾಜೀನಾಮೆ ತಗೋಬೇಕಾಗಿ ಬಂತು.
ಓಕೆ
ಸಿ ಪಕ್ಷದಲ್ಲಿ, ನಮ್ಮ ಪಕ್ಷದಲ್ಲಿ ಬಿ ಜೆ ಪಿ ಥರ ಅಲ್ಲ, ನಮ್ಮಲ್ಲಿ ಸ್ವಲ್ಪ ಶಿಸ್ತಿದೆ. ಏನಾದರೂ ಲೋಪಗಳಾದಾಗ ಹೌದು ರಾಜಣ್ಣನವ್ರ ಮಾತು ಸರಿಯಲ್ಲ, ಈ ಸಮಯಕ್ಕೆ ಸರಿಯಲ್ಲ, ಹೊಂದಾಣಿಕೆ ಆಗೋದಿಲ್ಲ, ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿ ಇಲ್ಲ, ಏನು ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ಇದೆ.
ಓಕೆ ಓಕೆ
ಸಿ ಆಗಿರಬೇಕಾದ್ರೆ ಅವರ ಮಾತು ಸಮಂಜಸ ಅಲ್ಲ.
ಹ್ಞೂ
ಹಂಗಾಗಿ ಈ ಥರ ಘಟನೆ ಆಗಬಾರದಾಗಿತ್ತು, ಅವರ ರಾಜೀನಾಮೆ ಪಡೆಯುವಂಥವ್ರಿಗೂ ಪ್ರಸಂಗ ಹೋಗಬಾರದಿತ್ತು ಅನ್ನೋದು ಒಂದು ನಮ್ಮ ಸ್ವಾಭಾವಿಕ ಒಂದು ನಮ್ಮ ಅಭಿಪ್ರಾಯ. ಆದರೆ ಈ ರೀತಿ ಆಗಿದೆ. ಹೈಕಮಾಂಡ್ ಶಿಸ್ತಿನಲ್ಲಿ ಎಲ್ಲರಿಗೂ ಶಿಸ್ತನ್ನು ಹೇಳ್ಕೊಡುತ್ತೆ. ಮುಂದೆ ಈ ಥರ ಬೇರೆಯವರು ಕೂಡ ಮಾತಾಡಬೇಕಾದಾಗ, ಯಾಕಂದರೆ ಪಾರ್ಟಿ ಪಾರ್ಟಿ ಕಾಂಗ್ರೆಸ್ ಶಿಸ್ತಿನ ಪಕ್ಷ, ಪಾರ್ಟಿಯ ಆ್ಯಂಗಲ್ ಇದೆಯಲ್ಲ, ಪಾರ್ಟಿಯ ಆ್ಯಂಗಲ್, ಪಾರ್ಟಿ ಯಾವ ದೃಷ್ಟಿಕೋನದಲ್ಲಿ ಹೋರಾಟವನ್ನು ಮಾಡ್ತಿರ್ತದೆ ಅದರ ವಿರುದ್ಧವಾಗಿ ಬೇರೆ ಯಾರು ಇರ್ಲಿಕ್ಕೆ ಸಾಧ್ಯ ಆಗಲ್ಲ ಕಾರ್ಯಕರ್ತರು.
ಸೊ ಶಿಸ್ತಿನ ಪಕ್ಷ ಕಾಂಗ್ರೆಸ್, ಶಿಸ್ತಿನ ಪಕ್ಷ. ಓಕೆ ಮೋಹನ್ ಮೋಹನ್ ಈ ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಏನು?
ನೋಡಿ, ಯಾವ ರಾಹುಲ್ ಗಾಂಧಿ ಒಂದು ಮತಗಳ್ಳತನ ಅನ್ನೋ ಒಂದು ಆಟಮ್ ಬಾಂಬ್ ಹಾಕ್ತೀನಿ ಅಂತ ಹೇಳಿ ಬೆಂಗಳೂರಿಗೆ ಬಂದು ಒಂದು ಸುಳ್ಳು ಪ್ರೆಸ್ ಕಾನ್ಫರೆನ್ಸ್ನ ಮಾಡಿ ಧೈರ್ಯ ಇಲ್ಲದೆ ಚುನಾವಣಾ ಆಯೋಗಕ್ಕೆ ದೂರು ಕೊಡದೆ ಆಯ್ತಲ್ಲ ಓಡ್ ಹೋದ್ರು. ಅವತ್ತಿಗೆ ಅವ್ರು ಹೇಳದಂತ ಒಂದು ಸುಳ್ಳು ಎಕ್ಸ್ಪೋಸ್ ಆಗೋಯ್ತು. ಅವ್ರಿಗೆ ತಾಕತ್ತಿದ್ದರೆ, ಧೈರ್ಯ ಇದ್ದಿದ್ರೆ ಅವ್ರು ಚುನಾವಣಾ ಆಯೋಗಕ್ಕೆ ಅಧಿಕೃತವಾಗಿ ದೂರು ಕೊಡಬೇಕಿತ್ತು. ಕೊಟ್ಟಿಲ್ಲ, ಕೊಡೋದು ಇಲ್ಲ. Because ಗೊತ್ತು, ಕೊಟ್ರೆ ಅವ್ರು ತಗಲಾಕೊಳ್ತಾರೆ, ಜೈಲ್ಗೆ ಹೋಗ್ತಾರೆ ಅಂತ ಪೀಪಲ್ ರೆಪ್ರೆಸೆಂಟೇಟಿವ್ ಆಕ್ಟ್ನಲ್ಲಿ ಆಯ್ತಲ್ಲ, ಅದು ಅಲ್ಲಿಗೆ ಮುಗೀತು. ಈ ನಿಟ್ಟಿನಲ್ಲಿ ರಾಜಣ್ಣ ಅವ್ರು ಏನಂತ ಹೇಳಿದ್ರು, ಯಾರಪ್ಪ ಅಧಿಕಾರದಲ್ಲಿದ್ರು? ಇವಾಗ ನಟರಾಜ್ ಗೌಡ್ರು ಹೇಳಿದ್ರು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಕೇಂದ್ರ ಸರ್ಕಾರನೇ ಎಲ್ಲ ಚುನಾವಣಾ ಆಯೋಗ ನಡೆಸೋದು ಅಂತ ಹೇಳ್ಬಿಟ್ಟು. ನಾನೊಂದು ಬೇಸಿಕ್ ಕ್ವಶನ್ ಕೇಳಿದ್ರೆ ರಮಾಕಾಂತ್, ಈಗ district electoral officer Bengaluru division ಅಂತ ಬಂದಾಗ ಯಾರಾಗಿರ್ತಾರೆ? B B M P commissioner. Rural ಅಲ್ಲಿ ಯಾರಾಗಿರ್ತಾರೆ? ಡೆಪ್ಯೂಟಿ ಕಮಿಷನರ್, ಡಿ ಸಿಗಳು, ಆಯ್ತಲ್ವಾ? ತಿರ್ಗಾ ಆಮೇಲೆ ಈ ಪರಿಷ್ಕರಣೆ ಮಾಡೋದು, ಅದನ್ನ ರೆಡಿ ಮಾಡೋದು ಯಾರು? ರೆವಿನ್ಯೂ ಆಫೀಸರ್ಗಳು, ಸ್ಕೂಲ್ ಟೀಚರ್ಗಳು, ಮನೆ ಮನೆಗೆ ಹೋಗೋದು. ಸೊ ಇವರೆಲ್ಲ ಯಾರ ಕೆಳಗಡೆ ಬರ್ತಾರ್ರಿ? ಇವರೆಲ್ಲ ಬರೋದೇ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರದ ಕೆಳಗಡೆ. ಎಲೆಕ್ಷನ್ ಕಮಿಷನ್ ಒಂದು ಇಂಡಿಪೆಂಡೆಂಟ್ ಬಾಡಿ ಆದ್ರೂ ಸಹ ಆ ಒಂದು ಕೆಲಸಗಳನ್ನ ಮಾಡೋದು ಯಾರು ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರದ ಅಡಿನಲ್ಲಿ ಬರುವಂತ ಅಧಿಕಾರಿಗಳು. ಹಾಗಾದ್ರೆ ಕಾಮನ್ ಸೆನ್ಸ್ ಇಟ್ಕೊಂಡು ಕನಕಪುರದಲ್ಲಿರುವಂತ ಡಿ ಸಿ, ಕನಕಪುರದಂತ ಡಿ ಸಿ ನಿಮಗೆ ಡಿ ಕೆ ಶಿವಕುಮಾರ್ ಮಾತು ಬಿಟ್ಬಿಟ್ಟು ನರೇಂದ್ರ ಮೋದಿ ಮಾತು ಕೇಳ್ಬಿಡ್ತಾರ? ಆ ನೆಕ್ಸ್ಟ್ ಅಲ್ಲ ನಾವ್ ಇವ್ರ ಅಲ್ಲ ನಾವ್ ಇವ್ರ ಅಲ್ಲ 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 ನಾ no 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 ನಾನು ಹೇಳ್ತಿರೋದು ಇವ್ರ ತರ ನಾವು ಆರೋಪಣೆ ಮಾಡ್ತಾ ಇಲ್ವಲ್ಲ, ಕಾಂಪ್ರಮೈಸ್ ಅಲ್ಲಪ್ಪ.
ಹದಿನೆಂಟು ರಾಜ್ಯಗಳಲ್ಲಿ ಬಿಜೆಪಿ ಇದ್ರೆ ಬಿಜೆಪಿ ಮಾತು ಕಟ್ಕೊಂಡು ಎಲೆಕ್ಷನ್ ಕಮಿಷನ್ ಕೆಲಸ ಮಾಡಿಬಿಟ್ಟಿದೆ. ಏಯ್ಟೀನ್ ಸ್ಟೇಟ್ಸಲ್ಲಿ ಬಿಜೆಪಿ ಇದ್ದಾಗ ಬಿಜೆಪಿ ಮಾತು ಕೇಳೇ ಮಾಡಿದ್ದಾರೆ ಹಂಗಾರೆ election commission. ಕಾಂಪ್ರಮೈಸ್ ನೀವು ಹಂಗಾದ್ರೆ. Then
ನಾನು ಎಲೆಕ್ಷನ್ ಕಮಿಷನ್ ಕರೆಕ್ಟಾಗಿ ಕೆಲಸ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದೀವಿ, ಇವ್ರ ತರ ಸುಳ್ಳು ಹೇಳ್ತಿಲ್ವಲ್ಲ ನಾವು.
so because of maximum states ಅಂತನಾ?
Yeah no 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 not no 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 you are getting confuse with other things. ನಾನು ಹೇಳ್ತಾ ಇರೋದು ಅದೊಂದು ಇಂಡಿಪೆಂಡೆಂಟ್ ಬಾಡಿ, ಅದು ಕರೆಕ್ಟಾಗಿ ಕೆಲಸ ಮಾಡ್ತಿದೆ ಅಂತ ನಾವು ಹೇಳ್ತಾ ಇದೀವಿ, ಆಯ್ತಲ್ಲ? ಇವ್ರ ತಾನೇ ಆರೋಪ ಮಾಡ್ತಾ ಇರೋದು.
According to whose convenience according to whose convenience Okay.
ಇವ್ರು ಏನ್ ಹೇಳ್ತಾ ಇರೋದು? No, it's it's none others convenience, none others convenience, ಆಯ್ತಲ್ಲ?
ಹಾಂ,
ಬಟ್ ಕರ್ನಾಟಕ ಅಂತ ಬಂದಾಗ ಇವ್ರು ಹೇಳ್ತಾರೆ ಗೊತ್ತಾ, ನಮ್ದೇನು ರೋಲೇ ಇಲ್ಲ ಅದರಲ್ಲಿ, ನಾವೇನು ಮಾಡ್ತಾನೇ ಇಲ್ಲ ಅದರಲ್ಲಿ.
ಓಕೆ.